ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದು ಇವತ್ತು ತೆರೆ ಕಾಣಲಿದೆ. ಭಾನುವಾರ ಸಂಜೆ ಆರು ಗಂಟೆಯಿಂದ ಇವತ್ತು ಹನ್ನೆರಡು ಗಂಟೆ ತನಕ ಟೆಲಿಕಾಸ್ಟ್ ನಡೆಯುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ಎಪಿಸೋಡಲ್ಲಿ ಕೊನೆ ಹಂತದಲ್ಲಿ ಯಾರು ವಿನ್ನರ್ ಅನ್ನೋದನ್ನ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತ ಹೇಳ್ಬೋದು. ಹೀಗಿರಬೇಕಾದ್ರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಯಾರಾಗಬಹುದು ಅನ್ನೋ ಒಂದಿಷ್ಟು ಕ್ವಶನ್ಸ್ಗಳು ಅಭಿಮಾನಿಗಳ ತಲೆಯಲ್ಲಿ ಇರುತ್ತೆ. ಯಾಕಂದರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಹನುಮಂತನಿಗೆ ಹಾಕ್ ಓಟ್ ಹಾಕ್ತಾರೆ ಅಂತ ಕಾಮೆಂಟು ಕೂಡ ಬರ್ತಿದೆ. ಪೋಲ್ಗಳು ಕೂಡ ಈಗಾಗಲೇ ಕೆಲವು ಕಂಟೆಂಟ್ ಕ್ರಿಯೇಟರ್ಸು ಕೂಡ ಪೋಲ್ಗಳನ್ನು ಹಾಕಿದರು, ಇನ್ಸ್ಟಾಗ್ರಾಮಲ್ಲೂ ಕೂಡ ಹಾಕಿದರು. ಇದ್ರ ಪ್ರಕಾರ ನೋಡೋದಾದರೆ ಹನುಮಂತನಿಗೆ ಹೈಯೆಸ್ಟ್ ಓಟ್ ಅಂದರೆ ಒಂದು ನೂರು ಪರ್ಸೆಂಟ್ ಓಟಲ್ಲಿ ಎಂಬತ್ತು ಪರ್ಸೆಂಟ್ ಓಟು ಹನುಮಂತನಿಗೆ ಬೀಳ್ತಿದೆ. ಇನ್ನುಳಿದ ಇಪ್ಪತ್ತು ಪರ್ಸೆಂಟಲ್ಲಿ ಮಿಕ್ಕಿರೋ ಕಂಟೆಸ್ಟೆಂಟ್ಸ್ಗಳಿಗೆ ಓಟ್ ಬೀಳ್ತಾ ಇದೆ ಅಂತ ಹೇಳ್ಬೋದು. ಹೀಗಿರಬೇಕಾದ್ರೆ ಈ ವೋಟಿಂಗ್ನ ಪ್ರಕಾರ ತಗೊಳಕ್ಕೆ ಹೋದರೆ ನಿನ್ನೆ ಸುದೀಪ್ ಸರ್ರೇ ಹೇಳಿದರು ಎಪಿಸೋಡ್ನಲ್ಲಿ ಐದು ಕೋಟಿ ಮೇಲೆ ಓಟ್ ಬಿದ್ದಿದೆ. ಲಾಸ್ಟ್ ಸೀಸನ್ನೇ ಎರಡೂವರೆ ಕೋಟಿಯಾಗಿತ್ತು, ಈ ಸೀಸನ್ ಅದಕ್ಕಿಂತ ಒನ್ ಟು ಡಬಲ್ ಆಗಿದೆ ಅಂತ ಹೇಳ್ಬೋದು. ಭವ್ಯ ಗೌಡ ಎಲಿಮಿನೇಟ್ ಆದ ಕಂಟೆಸ್ಟೆಂಟ್ಸಿಗೆ ಅರವತ್ತೆಂಟು ಲಕ್ಷ ಓಟು ಬಿದ್ದಿತ್ತು ಅಂತ ಹೇಳ್ಬೋದು. ಲಾಸ್ಟ್ ಸೀಸನ್ ತುಕಾಲಿ ಅವರು ಕೂಡ ಇದೇ ಸ್ಥಾನದಲ್ಲಿ ಎಲಿಮಿನೇಟ್ ಆಗಿದ್ರು, ಅವರಿಗೂ ಕೂಡ ಟೋಟಲ್ ಆಗಿ ಇಪ್ಪತ್ತೆರಡು ಲಕ್ಷ ಓಟ್ ಬಿತ್ತು. ಅಜಗಜ ಅಂತಾರೆ ಒಂದರಿಂದ ಮೂರು ಪಟ್ಟು ಜಾಸ್ತಿ ಆಯಿತು ಅಂತ ಹೇಳ್ಬೋದು. ಆದರೆ ಈ ಸೀಸನ್ ವಿನ್ನರ್ ಯಾರು ಆಗ್ತಾರೆ? ಯಾಕಪ್ಪ ಅಂದರೆ ನಿನ್ನೆ ಎಪಿಸೋಡಲ್ಲಿ ನಾವು ನೋಡಿದ್ರೆ, ಅಬ್ಸರ್ವ್ ಮಾಡಿದ್ರೆ ಏನಪ್ಪ ಅಂದರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ನ ಒಂದು ಕಾನ್ಸೆಪ್ಟ್ ಮೇಲೆ ಒಂದು ರಿಯಾಲಿಟಿ ಶೋನ ತರ್ತಾ ಇದ್ದಾರೆ. ಈ ರಿಯಾಲಿಟಿ ಶೋ ಅಲ್ಲಿ ಮೂರು ಜನ ಕಂಟೆಸ್ಟೆಂಟ್ಸ್ನ ಬಿಗ್ ಬಾಸ್ ಮನೆ ಫೈನಲಿಸ್ಟ್ ಆಗಿರೋ ಆರು ಜನ ಕಂಟೆಸ್ಟೆಂಟ್ಸಲ್ಲಿ ಆಯ್ಕೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ಆಯ್ಕೆಯಾಗೋರು ಯಾರಪ್ಪ ಅಂದರೆ ಭವ್ಯ ಗೌಡ, ಮತ್ತೊಂದು ಬಂದ್ಬಿಟ್ಟು ಇಲ್ಲಿ ನೋಡೋದಾದರೆ ಹನುಮಂತರು ಕೂಡ ಆಯ್ಕೆಯಾಗಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ರಜತರು ಕೂಡ ಆಯ್ಕೆಯಾಗಿದ್ದಾರೆ. ಬಾಯ್ಸ್ ಟೀಮಿಗೆ ರಜತ್ ಮತ್ತು ಹನುಮಂತರು ಆಯ್ಕೆಯಾಗಿದ್ದಾರೆ. ಇದರಿಂದ ಬಹಳಷ್ಟು ಜನ ಮಾತಾಡ್ತಾ ಇರೋದೇನಪ್ಪ ಅಂದರೆ ಈ ಮೂರು ಜನ ಅಂದರೆ ಮೋಕ್ಷಿತ, ಉಗ್ರಂ ಮಂಜು, ತ್ರಿವಿಕ್ರಮ್, ಈ ಮೂರು ಜನನ ಯಾಕೆ ಆಯ್ಕೆ ಮಾಡಿಲ್ಲ? ಇದ್ರ ಪ್ರಕಾರ ಗೊತ್ತಾಗುತ್ತೆ ಇವರೇ ವಿನ್ನರ್ ಆಗ್ತಾರೆ. ಅಂದರೆ ಇವ್ರು ಮೂರು ಜನದಲ್ಲಿ ಒಬ್ಬರು ವಿನ್ನರ್ ಆಗ್ತಾರೆ. ಹನುಮಂತ, ರಜತ್ ಮತ್ತು ಭವ್ಯರಿಗೆ ಈ ಒಂದು ರ ಏನಪ್ಪ ಅಂದರೆ ಈ ರಿಯಾಲಿಟಿ ಶೋ ಅಲ್ಲಿ ಅವರಿಗೆ ಚಾನ್ಸ್ ಕೊಟ್ಟು ಇವರ ಒಂದು ಗೆಲುವಿನ ಓಟಕ್ಕೆ ಬ್ರೇಕ್ ಹಾಕೋ ಸು ಬರ್ತಿದೆ ಅಂತ ಒಂದು ಮಾಹಿತಿನೂ ಕೂಡ ಬರ್ತಿತ್ತು ಅಂತ ಹೇಳ್ಬೋದು. ಈಗ ಸದ್ಯದ ಮಾಹಿತಿಯ ಪ್ರಕಾರ ಏನಪ್ಪ ಅಂದರೆ ವೋಟಿಂಗ್ನ ಪ್ರಕಾರ ಗೆಲ್ಸೋದೇ ಆಗಿದ್ದರೆ ರಿಯಾಲಿಟಿ ಶೋ ಅಲ್ಲಿ ಬಿಗ್ ಬಾಸಲ್ಲಿ ಇಲ್ಲಿ ಹನುಮಂತನಿಗೆ ಕೊಡಬೇಕಾಗತ್ತೆ. ಯಾಕಂದರೆ ಐದೂವರೆ ಕೋಟಿಯಷ್ಟು ಓಟು ತಗೊಂಡಿದ್ರು ಕೂಡ ಹನುಮಂತ ಗೆಲ್ಲೋದು ಡೌಟ್ ಅನ್ನೋ ನ್ಯೂಸ್ಗಳು ಕೂಡ ಬರ್ತಾ ಇದೆ. ಇಲ್ಲಿ ತ್ರಿವಿಕ್ರಮ್ ಅಥವಾ ಮಂಜು, ಉಗ್ರ ಮಂಜುವರಿಗೆ ಕೊಡೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಇದು ಕೊಟ್ಟರೆ ಪಕ್ಕಾ ಮೋಸ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇಲ್ಲಿ ತ್ರಿವಿಕ್ರಮ್ ಆಡಿರ್ಬೋದು ಡೇ ಒನ್ನಿಂದ, ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದರೂ ಕೂಡ ಹನುಮಂತ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾನೆ. ಇಷ್ಟು ಜನ ಕಂಟೆಸ್ಟೆಂಟ್ಸಿಗೆ ಕೌಂಟರ್ ಕೊಟ್ಟು ತಾನು ಫೈನಲಿಸ್ಟ್ ಆಗಿ ಫಸ್ಟ್ ಹೊರಹೊಮ್ಮಿದ್ದಾರೆ ಅಂತ ಹೇಳ್ಬೋದು. ಇದ್ರ ಮೂಲಕ ಹನುಮಂತವರು ವಿನ್ನರ್ ಆದರೆ ಎಲ್ಲರಿಗೂ ಖುಷಿ ಆಗುತ್ತೆ. ನಿಮಗೆ ಅನಿಸುತ್ತೆ ಯಾರು ವಿನ್ನರ್ ಆಗಬೇಕು, ಯಾರು ವಿನ್ನರ್ ಆಗಬಾರ್ದು ಅಂತ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತು ವಿಡಿಯೋ. ಬಾಯ್ ಸ್ನೇಹಿತರೆ.